ಸುಮಾರು ಒಂಬತ್ತು ಐವತ್ತೈದಕ್ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಡಬದಲ್ಲಿ ಸೈನ್ಸ್ನಲ್ಲಿ ಓದೋ ಹುಡುಗಿಗೆ ಅಬಿನ್ ಅನ್ನೋನು ಮೂಲತಃ ಕೇರಳ ಆ್ಯಸಿಡ್ ಹಾಕಿದ್ದಾನೆ.
ಒಬ್ಬಳಿಗೆ ಮುಖಕ್ಕೆ ಬಿದ್ದಿದೆ, ಮತ್ತು ಮೈಯಲ್ಲಿ ಪರಚಿದಂತಾಗಿದೆ, ಮತ್ತು ಒಬ್ಬಳಿಗೆ ಸರ್ಜರಿ ಎಲ್ಲ ಬೇಕಾದೀತು ಅಂತ ಹೇಳಿದ್ದಾರೆ. ಮುಂದಕ್ಕೆ ಕಡಬ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಿಂದ ಒಂದು ಕರೆ ಬಂತು. ಏನು ಅಂತ ಹೇಳಿದರೆ, ಈ ಮೂರು ಹೆಣ್ಣು ಮಕ್ಕಳಿಗೆ ಆ್ಯಸಿಡ್ ಬಿದ್ದಿದೆ ಅಂತೇಳಿ ಅಲ್ಲಿಯ ಲೆಕ್ಚರರ್ ನನಗೆ ಫೋನ್ ಮಾಡಿ ಹೇಳಿದರು. ಕೂಡಲೇ ನಾನು ಆಸ್ಪತ್ರೆಗೆ ತರಲಿಕ್ಕೆ ಹೇಳಿ ಆಸ್ಪತ್ರೆ ಹತ್ರ ಹೋಗಿದ್ದೆ. ಹೋದಾಗ ಮೂರು ಮಂದಿ ಹೆಣ್ಣು ಮಕ್ಕಳಿಗೆ ಆ್ಯಸಿಡ್ ಬಿದ್ದಿತ್ತು. ಅದರಲ್ಲಿ ಒಬ್ಬಳಿಗೆ ಗಂಭೀರ ಗಾಯಗಳು ಆಗಿದ್ದವು, ಇನ್ನಿಬ್ಬರಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳು ಆಗಿತ್ತು. ನಂತರ ಅದನ್ನು ವಿಚಾರಿಸಿದಾಗ ಬೆಳಿಗ್ಗೆ ಒಂಬತ್ತು ಮುಕ್ಕಾಲು ಗಂಟೆಗೆ ಇವರು ಜಗಲಿಯಲ್ಲಿ ವರಾಂಡದಲ್ಲಿ ಓದುತ್ತಾ ಇರುವಾಗ ಏಕಾಏಕಿ ಮುಸುಕುದಾರಿಯೊಬ್ಬ ಬಂದು ಆ ಆ್ಯಸಿಡನ್ನು ಎರಚಿ ಓಡಿ ಹೋಗ್ತಾನೆ. ಕೂಡಲೇ ಅವನನ್ನು ಸಾರ್ವಜನಿಕರು ಮತ್ತು ಪೊಲೀಸರು ಒಟ್ಟಿಗೆ ಸೇರಿ ಹಿಡಿತಾರೆ. ಹಿಡಿದು ಪೊಲೀಸ್ ಸ್ಟೇಷನಿಗೆ ಒಪ್ಪಿ ಒಪ್ಪಿಸ್ತಾರೆ. ನಾವು ಅಷ್ಟಾಗುವಾಗ ಈ ಗಂಭೀರ ಗಾಯಗೊಂಡ ಅಂತ ಹುಡುಗಿಯನ್ನು ಕರ್ಕೊಂಡು ಆ್ಯಂಬುಲೆನ್ಸಲ್ಲಿ ನೇರವಾಗಿ ಇಲ್ಲಿ ನಮ್ಮ ಎ ಜೆ ಆಸ್ಪತ್ರೆಗೆ ತಂದಿದ್ದೇವೆ. ಇಲ್ಲಿ ಈಗಾಗಲೇ ಟ್ರೀಟ್ಮೆಂಟ್ ನಡೀತಾ ಇದೆ. ಅದಾದ ಸಂದರ್ಭದಲ್ಲಿ ನಮಗೆ ಸಿಕ್ಕಿದ ಮಾಹಿತಿ, ಎಸ್ ಪಿ ಅವರು, ಪೊಲೀಸ್ ಇಲಾಖೆಯವರು ಎಲ್ಲ ಹೋಗಿ ಮಾಹಿತಿ ಏನು ಸಿಕ್ಕಿದೆ ಅಂತ ಹೇಳಿದರೆ, ಅವನು ಕೂಡ ಕೇರಳದವನಾಗಿದ್ದು ಅವನ ಅಂತ ಹೇಳ್ತಾ ಇದ್ರು ಅನ್ನುವಂಥ ಮಾಹಿತಿ ನಮಗೆ ಬಂದಿದೆ. ಅವನನ್ನು ಈಗ ಎನ್ಕ್ವೈರಿ ಮಾಡ್ತಾ ಇದ್ದಾರೆ.
As of now it looks like ಈ ಹುಡುಗಿದು ಕೇರಳ, ಅದೇ ಇವನು ಈ ಮಲಪ್ಪುರಂ ಡಿಸ್ಟ್ರಿಕ್ಟ್ನವನು. ಅದರ ಹತ್ರನೇ, ಇವನ ಮನೆ ಹತ್ರನೇ ಈ ಹುಡುಗಿದು ತಾಯಿ ಮನೆ ಇದೆ. ಸೊ ಹಾಗಾಗಿ ಅಲ್ಲಿ ಹೋದಾಗ ಪರಿಚಯ ಆಗಿದೆ ಅನಿಸುತ್ತೆ. ಸೊ ಇದು ಬೇಸಿಕಲಿ ಲುಕ್ಸ್ ಲೈಕ್ ಮೇಲ್ನೋಟಕ್ಕೆ ಲವ್ ರಿಜೆಕ್ಷನ್ ಕಾರಣಕ್ಕೆ ಮಾಡಿರ್ಬೋದು ಅನ್ನಿಸ್ತಿದೆ. But further enquiry is going on. ಈಗ ಪ್ರಸ್ತುತ ಅವನು ಶಾಲೆಗೆ ಯೂನಿಫಾರ್ಮೇ ಹಾಕ್ಕೊಂಡು ಬಂದಿದ್ದಾನೆ ಅನ್ನೋದು ನಮಗಿರೋ ಮಾಹಿತಿ. ಆ ಯೂನಿಫಾರ್ಮ್ ಯಾರು ಕೊಟ್ಟರು ಅದೆಲ್ಲ ಕೂಡ ಇನ್ನೂ ವಿಚಾರ ಮಾಡ್ತಾ ಇದ್ದಾರೆ.
ಗಾಯ ಆಗಿದೆ ಅಂತ ಹೇಳಿದರೆ ಒಬ್ಬಳಿಗೆ ಮುಖಕ್ಕೆ ಬಿದ್ದಿದೆ, ಮತ್ತು ಮೈಯಲ್ಲಿ ಪರಚಿದಂತಾಗಿದೆ, ಇಲ್ಲಿ ಸ್ವಲ್ಪ ಹೆಚ್ಚಿನ ನೋವಾಗಿದೆ, ಬೆನ್ನು ಇದಕ್ಕಿಂತ ಬೆನ್ನು ಮೂಳೆ ಅಲ್ಲಿಗೆ ಹೆಚ್ಚಿನ ನೋವಾಗಿದೆ. ಮತ್ತು ಮತ್ತಿಬ್ಬರಿಗೆ ಸ್ವಲ್ಪ ಸ್ವಲ್ಪ, ಅವಳ ಹೆಸರು ಅಲೀನಾ ಅಂತೇಳಿ, ಈ ಹೆಚ್ಚಿನ ಗಾಯ ಆಗಿದ್ದವಳ ಹೆಸರು, ಇನ್ನೊಬ್ಬರದು ಅಮೃತ ಅಂತೇಳಿ, ಇನ್ನೊಬ್ಬರದು ಅರ್ಚನಾ ಅಂತೇಳಿ, ಮೂರು ಜನ. ಅವರಿಬ್ಬರು ಮಾತಾಡುವ ಸ್ಥಿತಿಯಲ್ಲಿ ಇದ್ದಾರೆ. ಅವಳು ಆಗ ಒಮ್ಮೆ ಮಾತಾಡ್ತಾ ಇದ್ದಳು ಅಲ್ಲಿ, ಮತ್ತೆ ಮಾತಾಡಲಿಲ್ಲ, ನಾವು ಮತ್ತೆ ಒಳಗೆ ಹೋಗಲಿಲ್ಲ. ಮತ್ತೆ ಒಬ್ಬಳಿಗೆ ಸರ್ಜರಿ ಎಲ್ಲ ಬೇಕಾದೀತು ಅಂತ ಹೇಳಿದ್ದಾರೆ ಮುಂದಕ್ಕೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.